ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ ಒಂದು TATA Manja ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಲೋ ಹಲೋ. ಹಾಂ, ಹೇಳ್ರಿ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಅದು ಎರಡು ಸಾವಿರದ ಹನ್ನೊಂದು ರೀ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಮೂರನೇ ಓನರ್ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ, ರನ್ನಿಂಗ್ ರೀ ಎಲ್ಲ.
ಇದು ಲೋನ್ ಏನಾರ ಐತೆ ಗಾಡಿ ಮೇಲೆ?
ಇಲ್ಲ, ಕ್ಲಿಯರ್ ಐತ್ರಿ ಗಾಡಿ.
ಕ್ಲಿಯರ್ ಇದೆಯಾ?
ಹ್ಞೂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಅರವತ್ತೆಂಟು ರೀ.
ಒಂದು ಅರವತ್ತೆಂಟು ಹೊಡಿದೆಯಾ?
ಹ್ಞೂ.
ಇದು ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಯಾಶ್ ಗಾಡಿ ರೀ.
ಹಾಂ.
ಹ್ಞೂ ರೀ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಟಾಪ್ ಎಂಡ್ ಸರ್ ಅದು, ವಾಟರ್ ಜೆಟ್ ಇಂಜನ್ ರೀ. Power window, power steering, company music system ಎಲ್ಲ ಐತೆ.
ಹ್ಞೂ ಹ್ಞೂ ಫೋರ್ ಫೋರ್ ಡೋರ್ ಫೋರ್ ವಿಂಡೋನಾ?
ಹಾಂ, ಫೋರ್ ಡೋರ್ ಪವರ್ ವಿಂಡೋ ರೀ.
Diesel vehicle?
ಹಾಂ, ಡೀಸೆಲ್ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಇಪ್ಪತ್ತು ಬರ್ ಸರ್, ಇಪ್ಪತ್ತು ಇಪ್ಪತ್ತೊಂದು ಇಷ್ಟು ಇಪ್ಪತ್ತು ರೀ.
ಹೌದಾ?
ಹ್ಞೂ ರೀ.
ಟೈರ್ಗಳು?
ಟೈರ್ನು ಒಂದು ಸೆವೆಂಟಿ ಪರ್ಸೆಂಟ್ ಅದಾವ ನಾಲ್ಕು.
ಹೌದಾ?
ಹ್ಞೂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರ್ತಾನೆ?
ಇಲ್ಲಿ ಏನಿಲ್ಲ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೊಕ್ಕ ಐತೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಇದು ಒಂದು ಅರವತ್ತೆಂಟು ಸರ್.
ಒಂದು ಲಕ್ಷ ಅರವತ್ತೆಂಟು ಸಾವಿರ.
ಹ್ಞೂ ರೀ.
ಮಾಡಲ್ ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ ಹನ್ನೊಂದು.
ಹನ್ನೊಂದು ರೀ.
ಓನರ್?
ಮೂರನೇ ಓನರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಗದಗ ಡಿಸ್ಟ್ರಿಕ್ಟ್, ಗಜೇಂದ್ರಗಡ ರೀ.
ಗದಗ ಡಿಸ್ಟಿಕ್, ಗದಗ ಡಿಸ್ಟಿಕ್ ಅಲ್ಲ?
ಹ್ಞೂ ರೀ.
ಗಜೇಂದ್ರಗಡ.
ಗಜೇಂದ್ರಗಡ.
ರೇಟ್ ಎಷ್ಟು ಹೇಳ್ತಿದ್ದೀರಾ ಇದು?
ಇದು ಒನ್ ಸೆವೆಂಟಿ ಫೈವ್ ರೀ.
ಒನ್ ಸೆವೆಂಟಿ ಫೈವ್ ಹೇಳ್ತಿದ್ದೀರಾ? ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಈ ಒಂದು ಐದು ಹತ್ತು ಸಾವಿರ ಕಡಿಮೆ ಮಾಡ್ತೀವಿ ಸರ್, ಒಂದು ಒಂದು ಅರವತ್ತೈದರ ತನಕ ಮಾಡಿಕೊಡ್ತೀವಿ.
ಒಂದು ಲಕ್ಷದ ಅರವತ್ತೈದು ಸಾವಿರ?
ಹ್ಞೂ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹ್ಞೂ ಸರ್.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು sir.
Okay, thank you.